ಎಲ್ಲರಿಗೂ ನಮಸ್ಕಾರ. ಅದರ ಜೊತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಈ 2026 ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಜೊತೆಗೆ ನಮ್ಮ ಕೋಸ್ಟ್ಲೈನ್ ಮರೀನ್ ಇಕೋಸಿಸ್ಟಮ್ ಸೆಲ್ ಇದಕ್ಕೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇವತ್ತು ನಾವು ನೈಟ್ ಪೆಟ್ರೋಲಿಂಗ್ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ಹಿಪ್ಲಿಯ ಕಡಲ ತೀರದಲ್ಲಿ ಒಂದು ಆಮೆ ಟ್ರ್ಯಾಕ್ ಸಿಕ್ಕಿದೆ. ಇದನ್ನು ಸ್ಥಳೀಯ ಮೀನುಗಾರರಾದಂಥ ಉದಯ್ ಕಾಮತೇಕರ್ ಗುರುತು ಮಾಡಿದ್ದಾರೆ. ಅವರು ನಮಗೆ ಟ್ರ್ಯಾಕ್ ತೋರಿಸಿದ್ರು. ಆ ಟ್ರ್ಯಾಕ್ ನಿಮಗೆ ತೋರಿಸ್ತಾ ಇದ್ದೀವಿ, ಬನ್ನಿ. ಇದು ಬೆಳಗ್ಗೆ ಹೈಟೈಡಲ್ಲಿ ಬಂದಂಥ ಟ್ರ್ಯಾಕ್. ಬೆಳಗ್ಗೆ 3-4 ಗಂಟೆ ಸುಮಾರಿಗೆ ಈ ಆಮೆ ಮೇಲೆ ಹತ್ತಿದೆ ಮೊಟ್ಟೆ ಇಡಲಿಕ್ಕೆ. ಅದು ತನ್ನ ಸುರಕ್ಷಿತ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಮುಂದೆ ಹಂಗೆ ಬಂದಿದೆ. ನಮ್ಮ ಸಿಬ್ಬಂದಿಗಳೆಲ್ಲರೂ ನಾವು ಇದಕ್ಕೆ ಬಂದಿದ್ವಿ ಇಲ್ಲಿ. ಹಾಂ, ನೋಡಿ, ಇದು ಬಂದಿದ್ದು ಮತ್ತೆ ವಾಪಸ್ ಹಿಂಗೆ ಹೋಗಿದೆ. ಈಗ ಅದು ಎಂಡ್ ಪಾಯಿಂಟಿಗೆ ಹೋಗ್ತೀವಿ. ಇದು ಪ್ಯಾರಾಬೋಲಾ ಥರ ಇದನ್ನ ಮಾಡಿ ಟ್ರ್ಯಾಕ್ ಮಾಡಿರುತ್ತೆ. ಅಂದರೆ ಒಂದು ಬಂದಿದ್ದು ಒಂದು ಹೋಗಿದ್ದು ಇರುತ್ತೆ, ಒಂದೇ ಟ್ರ್ಯಾಕಲ್ಲಿ ವಾಪಸ್ ಹೋಗೋದಿಲ್ಲ. ಹಾಂ, ಈ ಎಂಡ್ ಇದರಲ್ಲಿ ಇದು ಗುರ್ತ ಮಾಡಿದ್ದೀವಿ ನೋಡಿ. ಹೀಗೆ ಇದು ಹೆಂಗೆ ನಾವು ಕಂಡುಹಿಡಿತೀವಿ ಅಂದರೆ ಮಣ್ಣು ಚಿಮ್ಮಿರುತ್ತೆ. ಮಣ್ಣು ಚಿಮ್ಮಿದ್ದು ನಾವು ಅದನ್ನು ರೌಂಡ್ ಮಾರ್ಕ್ ಮಾಡ್ತೀವಿ. ಆ ಏರಿಯಾದಲ್ಲಿ ಅದು ಮೊಟ್ಟೆ ಇಟ್ಟಿದೆ ಅಂತೇಳಿ ನಮ್ಮ ಸ್ಥಳೀಯ ಮೀನುಗಾರರು ಪರಿಣಿತರು ಹೇಳ್ತಾರೆ. ನಾವು ಕೂಡ ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಈಗ ನೋಡೋದನ್ನು ಅಗಿಸ್ತಾ ಇದ್ದೀನಿ. ಯಾವ ರೀತಿ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು ಅದನ್ನು ಸೂಕ್ಷ್ಮವಾಗಿ ಅಗಿಬೇಕು. ಇದು ಯಾಕೆ ಒಂದು ಒಳ್ಳೆಯ ಜಾಗ ಅಲ್ಲ ಅಂದರೆ ಇಲ್ಲಿ ಹುಲ್ಲು ಜಾಸ್ತಿ ಇದೆ. ಅದಕ್ಕಾಗಿ ಈ ಮೊಟ್ಟೆಗಳು ಹಾಳಾಗೋದ್ರಿಂದ ಇದನ್ನು ನಾವು ಹ್ಯಾಚರಿಗೆ ಶಿಫ್ಟ್ ಮಾಡ್ತೀವಿ. ಎಷ್ಟು ಮೊಟ್ಟೆಗಳದಾವ ಅನ್ನೋದು ಈಗ ಗೊತ್ತಾಗ್ತದೆ.
ಮಣ್ಣಿನ ತೇವಾಂಶ ಭಾಳ, ನೀರಿನ ತೇವಾಂಶ.
ನಮ್ಮ ನೀರಿನ ತೇವಾಂಶ ಜಾಸ್ತಿ ಇರೋದ್ರಿಂದ ಇದು ಇಲ್ಲಿ ಮೊಟ್ಟೆಗಳ ಲಾಸ್ಟ್ ಒಂದು 2 ವರ್ಷದ ಅನುಭವದ ಮುಖಾಂತರ ಹೇಳ್ತಾ ಇದ್ದು ಇಲ್ಲಿ ಮೊಟ್ಟೆಗಳು ಹಾಳಾಗ್ತವೆ. ಅದಕ್ಕಾಗಿ ಇಲ್ಲಿ ಇನ್ಸೇತು ಮಾಡಲಿಕ್ಕೆ ಇದು ಸೂಕ್ತವಾದ ಜಾಗ ಅಲ್ಲ ಅಂತ ತಿಳಿದು ನಾವು ಯಕ್ಷೇತು ಬಾವಳ ಹ್ಯಾಚರಿಗೆ ಇದನ್ನು ಈ ಮೊಟ್ಟೆಗಳನ್ನು ಶಿಫ್ಟ್ ಮಾಡ್ತೀವಿ. ಇಲ್ಲಿ ನೀವು ನೋಡ್ಬೋದು, ಈ ಜಾಗ ಅಷ್ಟೊಂದು ಯೋಗ್ಯವಾಗಿದ್ದಿಲ್ಲ. ಯಾಕಂದರೆ ವೀಡಿದೆ ಮತ್ತು ನೀರಿನ ಅಂಶ ನೋಡಿ ಮೇಲೆ ಬಂದಿದೆ. ಇದು 1.5 ಫುಟ್ ಕೆಳಗೆ ಮೊಟ್ಟೆಗಳನ್ನು ಇಟ್ಟಿರ್ತೈತೆ. ಆದರೆ ನೋಡಿದರೆ ಈಗ ಇನ್ನೂ ಮೇಲೇ ತೇವಾಂಶ ಜಾಸ್ತಿ ಇದೆ. ಅದಕ್ಕಾಗಿ ಈಗ ಮೊಟ್ಟೆಗಳನ್ನು ನಾವು ಶಿಫ್ಟ್ ಮಾಡ್ತೀವಿ. ಮೊಟ್ಟೆಗಳನ್ನು ಒಂದೊಂದಾಗಿ ನಮ್ಮ ಮಹೇಶ್ ಶೈಲ್ ಅವರು ಇದರಲ್ಲಿ 5 ವರ್ಷ ಪರಿಣಿತಿಯನ್ನು ಪಡೆದಾರೆ. ಅವರು ಮೊಟ್ಟೆಗಳನ್ನು ಸುರಕ್ಷಿತವಾಗಿ ಬಕೆಟಲ್ಲಿ ಹಾಕಿಕೊಂಡು ಶಿಫ್ಟ್ ಮಾಡ್ತೀವಿ. ಅದು ಏನಂದರೆ ಈ 6 ಗಂಟೆ ಒಳಗಾಗಿ ಇದನ್ನು ಶಿಫ್ಟ್ ಮಾಡಿದರೆ ಇದ್ರದ್ದು ಒಳ್ಳೆಯ ರಿಸಲ್ಟ್ ಇದೆ. ಅದ್ರದ್ದು ಜಲ್ ಹಾಳಾಗುವುದ್ರೊಳಗಾಗಿ ನಾವು ಇದನ್ನು ತೊಗೊಂಡು ಹೋಗ್ತೀವಿ.
ಮೊಟ್ಟೆ ತೋರಿಸು, ಒಂದಷ್ಟು ಫೋಟೋ ತಗೋಬೇಕು. ನಾನು ನೋಡ್ರಿ, ಮೊಟ್ಟೆ ಇರೋ ಜಾಗನ ತೋರಿಸ್ತೇನೆ. ಮೊಟ್ಟೆಗೆ ಉಸುಕ್ತಾಗಿದೆ ನೋಡ್ರಿ ಅದು. ಓಕೆ, ಹಾಗೆ ಒಂದು GPS photo ತಗೋರಿ. ಇರ್ತಕ್ಕಂಥ 7 ರೀತಿಯ ಆಮೆಗಳಲ್ಲಿ ಇದು ಒಂದು. ನಮ್ಮ ಭಾರತದಲ್ಲಿ 5 ರೀತಿಯ ಆಮೆಗಳು ಸಿಗ್ತವೆ ಕೋಸ್ಟಲ್ ಏರಿಯಾದಲ್ಲಿ. ಐದರಲ್ಲಿ ಮೇನ್ ಬಂದ್ಬಿಟ್ಟು ಕರಾವಳಿ ನಮ್ಮ ಕಾರವಾರದಲ್ಲಿ 3 ಆಮೆಗಳು ನಮಗೆ ನೋಡ್ಲಿಕ್ಕೆ ಸಿಗ್ತವೆ. ಒಂದು ಆಲಿವರ್ ರಿಡ್ಲಿ ಆಮೆ ಮೊಟ್ಟೆ ಇಡ್ಲಿಕ್ಕೆ ಬರ್ತೈತೆ ಕಡಲ ದಂಡೆಗೆ. ಅದೇ ರೀತಿ ಒಂದು ಗ್ರೀನ್ ಸೀ ಟರ್ಟಲ್ ಮತ್ತು ಹಾಕ್ಸ್‌ಬಿಲ್ ಟರ್ಟಲ್. ಇದು Hawksbill Sea Turtle ಇವತ್ತು ನಮಗೆ ಸಿಕ್ಕಿದೆ. ಇದನ್ನು ರೆಸ್ಕ್ಯೂ ಮಾಡಿದ್ದಾರೆ ಸ್ಥಳೀಯ ಮೀನುಗಾರರು. ಇದನ್ನು ನಾವು ಹೆಚ್ಚಾಗಿ ಕಂಡುಬರೋದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ. ನಮ್ಮ ಕಡಲ ತೀರಕ್ಕೂ ಇದು ಬರುತ್ತೆ. ಅದೇ ರೀತಿ ಇದು 1972 Wild Life Protection Act ಪ್ರಕಾರ ಶೆಡ್ಯೂಲ್ 1 ಆ್ಯನಿಮಲ್ ಆಗಿದೆ. ಅದೇ ರೀತಿ ಮತ್ತು ಇದು 2ರಿಂದ 4 ವರ್ಷಕ್ಕೊಮ್ಮೆ ಮೊಟ್ಟೆ ಇಡುವುದರಿಂದ ಇದರ ಸಂತತಿಯು ಕಡಿಮೆ ಇರೋದ್ರಿಂದ ಅವನತಿ ಅಂಚಿನಲ್ಲಿರ್ತಕ್ಕಂಥ ಪ್ರಾಣಿ ಇದಾಗಿದೆ. ಅದಕ್ಕಾಗಿ ಇದನ್ನು ನಾವು coastal line marine ecosystem cell ವತಿಯಿಂದ ಪ್ರೊಟೆಕ್ಷನ್ ಮಾಡ್ತಾ ಇದ್ವಿ. ಈ ವರ್ಷ ಇದು ಮೊದಲನೇ ಆಮೆ ನಮಗೆ ರೆಸ್ಕ್ಯೂ ಆಗಿ ಸಿಕ್ಕಿದ್ದು. ಲೈವ್ ಆಗಿ ನೋಡಲಿಕ್ಕೆ ಇದು ಕಡಿಮೆ ಸಿಗುತ್ತೆ. ಸುಂದರವಾದಂಥ ಆಮೆಯಾಗಿರೋದ್ರಿಂದ ಕಡಲ ಆಮೆಗಳಲ್ಲಿ ಅತ್ಯಂತ ಸುಂದರವಾದ ಆಮೆ ಇದಾಗಿದ್ದು. ಮತ್ತು ಇದಕ್ಕೆ ಏನಂದರೆ 120ರಿಂದ 100 ತನಕ ಮೊಟ್ಟೆ ಇಡ್ತೈತಿ ಇದು ಅಂತ ಹೇಳ್ಬೋದು.